ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಕೆಲಸಗಳು ಏನೇ ಮಾಡಿದ್ರು ಕೂಡ ಅವಕಾಶ ಇದ್ರೆ ಅಕಸ್ಮಿತವಾಗಿ ಯಡಿಯೂರಪ್ಪ ಆಶೀರ್ವಾದ ಮಾಡಿಕೊಟ್ರೆ ಯಡಿಯೂರಪ್ಪ ಆಶೀರ್ವಾದ ಮಾಡಿರೋ ಕಾರಣ ನಮ್ಮ ತಮ್ಮನವರಾದಂತಹ ವಿಜೇಂದ್ರ ಅವರ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ ಅಕಸ್ಮಿತ ಬದಲಾವಣೆ ಆಗಬೇಕು ಅಂತ ಹೇಳಿ ರಾಷ್ಟ್ರೀಯ ನಾಯಕರು ಎಲ್ಲಾರ್ಗ ತೀರ್ಮಾನ ತಗೊಂಡ್ರೆ ನನಗೆ ಒಂದು ಅವಕಾಶ ಮಾಡಿಕೊಟ್ರಿ ಅಂತ ಹೇಳಿ ಯಡಿಯೂರಪ್ಪ ತಂದೆ ಸ್ಥಾನದಲ್ಲಿ ನಾನು ಪರಿಪರಿಯಾಗಿ ಬೇಡ ಚುನಾವಣೆ ಇವಾಗ ಸದ್ಯಕ್ಕಿರುವಂತ ಪರಿಸ್ಥಿತಿಯಲ್ಲಿ ಚುನಾವಣೆ ಮೂಲಕನೇ ಪುನಃ ಮರು ಆಯ್ಕೆ ಆಗ್ಬೇಕು ಪಾರ್ಟಿ ಪಾರ್ಟಿಯ ಎಲ್ಲಾ ಮಾರ್ಗದರ್ಶನಗಳು ಗೈಡ್ ಗಳು ಅದೆಲ್ಲ ನೋಡಿದಂಥ ಟೈಮಲ್ಲಿ ಕೂಡ ಹಿಂಗಿದ್ದಂತ ಪರಿಸ್ಥಿತಿಯಲ್ಲಿ ಕೂಡ ನಮಗೇನಂತ ಯಾವತ್ತಿದ್ರು ಕೂಡ ಪಾರ್ಟಿ ಏನೇ ತೀರ್ಮಾನ ತಗೊಳ್ಳಿ ಒಳ್ಳೆ ತಗೊಂತದೆ ನಾವು ಹೈಕಮಾಂಡ್ ನಾಯಕರು ಏನೇ ಹೇಳಿದ್ರು ಕೂಡ ಅವ್ರು ಏನ್ ಹೇಳ್ತಾರೋ ಅದು ಅಂತಿಮ ಆಗುತ್ತೆ ನಮ್ಮೆಲ್ಲರೂ ಕೂಡ ಹೈಕಮಾಂಡ್ ಅನ್ನೋರು ಸನ್ಮಾನ ಯಡಿಯೂರಪ್ಪನವರು ಯಡಿಯೂರಪ್ಪರು ಆಗಿರೋ ಕಾರಣ ಅವ್ರು ಎಲ್ಲಾರು ನಮ್ಮೆಲ್ಲರಿಗೂ ಒಬ್ಬ ತಂದೆ ಇದ್ದಂತೆ ನಮ್ಮ ಹಿಂದುಳಿದಂತ ಸಮುದಾಯಗಳಿಗೆ ಯಾವತ್ತೂ ಕೂಡ ಒಂದು ಶಕ್ತಿಯನ್ನು ತುಂಬ ಕೆಲಸ ಮಾಡಿದಾರೆ ಯಾವತ್ತೂ ಕೂಡ ನಮ್ಗೆ ಯಾವತ್ತು ಕೂಡ ಬಿಟ್ಟು ಕೊಟ್ಟಿಲ್ಲ ಹಂಗಾಗಿ ಆ ಪರಿಸ್ಥಿತಿ ಬಂದ್ರೆ ಬದಲಾವಣೆ ಮಾಡಲೇಬೇಕು ಅನ್ನ ಪರಿಸ್ಥಿತಿ ಬಂದ್ರೆ ನಮಗೆ ಹಿಂದುಳಿದಂತ ಜಾತಿಗಳು ಇವತ್ತು ನಾವೆಲ್ಲಾರು ಅವ್ರ ಮಾರ್ಗದರ್ಶನದಲ್ಲೇ ಬೆಳೆದಿರೋ ಕಾರಣ ಇವತ್ತು ಹಂಗಾಗಿ ನಮಗೆ ಒಂದು ಅವಕಾಶ ಮಾಡಿಕೊಡ್ರಿ ಅಂದೇಳಿ ನಾನು ಪರಿಪರಿಯಾಗಿ ಸನ್ಮಾನ ಯಡಿಯೂರಪ್ಪ ನನ್ನ ಹೆಸರು ಪ್ರಸ್ತಾಪನೆ ಅಲ್ಲಿ ನನಗೆ ಎಲ್ಲೋ ಒಂದು ಕಡೆ ಮುಂಚೆಯಿಂದ ಕೂಡ ಪಾರ್ಟಿ ವಿಚಾರದಲ್ಲಿ ಬಂದಂತ ಟೈಮಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಕೆಲಸ ಮಾಡಿದೀನಿ ಎಲ್ಲಿ ಕೂಡ ಪಾರ್ಟಿ ಅಂದ ತಕ್ಷಣನೆ ರಾತ್ರಿ ಆಗಲೂ ಕಷ್ಟ ಪಟ್ಟಿದೀನಿ ಶ್ರಮ ಪಟ್ಟಿದೀನಿ ಪಾರ್ಟಿ ಕೆಲವೊಂದು ಸಾರಿ ಅಧಿಕಾರಕ್ಕೆ ಬರಲೋ ಸಲುವಾಗಿ ಎಲ್ಲಾ ಕಾರ್ಯಕರ್ತರ ಜೊತೆ ಒಬ್ಬ ಕಾರ್ಯಕರ್ತನಾಗಿ ನಾನು ದುಡಿದಿದ್ದೀನಿ ನೋಡ್ರಿ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿದ್ದಂತ ಜನರು ಯಾವತ್ತು ಕೂಡ ಶ್ರಮ ಅನ್ನಂತದ್ದು ಯಾವತ್ತು ಕೂಡ ಫಲ ಇದ್ದೇ ಇರ್ತದೆ ಸತ್ಯ ಅನ್ನಂತಕ್ಕೆ ಯಾವತ್ತು ಕೂಡ ಯಾವತ್ತು ಕೂಡ ಗೌರವ ಸಿಕ್ಕೇ ಸಿಗ್ತತಿ ಒಂದೇ ಸರ್ ಸಿಕ್ಕಲ್ಲ ಯಾವ್ದು ಕೂಡ ಕ್ರಮೀಣ ಹಂತವಾಗಿ ಎಲ್ಲಾ ಕಡೆ ಕೂಡ ಸಿಕ್ಕೇ ಸಿಕ್ಕುತ್ತೆ ಹಂಗಾಗಿ ನಾನು ಯಾರ ಬಗ್ಗೆ ಕೂಡ ಟೀಕೆ ಮಾಡೋಕ್ ಹೋಗಲ್ಲ ಯಾರ ಬಗ್ಗೆ ಕೂಡ ಈ ರೀತಿ ಹೇಳಿಕೆಗಳನ್ನು ಕೂಡ ಕೊಡೋಕ್ ಹೋಗಲ್ಲ ನಾನು ಯಾವತ್ತು ಕೂಡ ಸತ್ಯದ ಮೇಲೆ ಧರ್ಮದ ಮೇಲೆ ನನ್ನ ಶಕ್ತಿ ಮೇಲೆ ಸಂಘಟನೆ ಮೇಲೆ ನನ್ನ ಇದ್ದಂತ ವಿಶ್ವಾಸ ಮೇಲೆ ನಾನು ಕೆಲಸ ಮಾಡಂತ ಮಂದಿ ಆಗಿರೋ ಕೂಡ ನನಗೆ ವಿಶ್ವಾಸ ಇದೆ ಆತ್ಮಶ್ರೈ ಇದೆ ಯಾವತ್ತಿದ್ರು ಕೂಡ ರಾಮ್ಲು ನಂತ ವ್ಯಕ್ತಿ ರಾಜಕಾರಣದಲ್ಲಿ ಸೋತಿದ್ರೆ ಕೂಡ ಈ ರಾಜ್ಯದಲ್ಲಿದ್ದಂತ ಜನರು ರಾಮ್ಲು ತಕ್ಷಣ ಎಲ್ಲಾ ಜನರು ಒಪ್ಕೊಂತಾರೆ ಮುಂದುವರೆದಂತ ಜನಾಂಗದರು ಒಪ್ಕೊಂತಾರ ಹಿಂದೊಳಿದಂಥ ಜನಾಂಗದವ್ರು ಒಪ್ಕೊಂತಾರೆ